ನಮಸ್ಕಾರ. ಇಂದಿನ podcast ನಲ್ಲಿ akkamahadevi ಯವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಇಂತಿದೆ: ನಮಗೆ ನಿಮ್ಮ ಲಿಂಗದ ಚಿಂತೆ, ನಮಗೆ ನಮ್ಮ ಭಕ್ತರ ಚಿಂತೆ, ನಮಗೆ ನಮ್ಮ ಆದ್ಯರ ಚಿಂತೆ, ನಮಗೆ ನಮ್ಮ ಚನ್ನಮಲ್ಲಿಕಾರ್ಜುನಯ್ಯನ ಚಿಂತೆಯಲ್ಲದೆ ಲೋಕದ ಮಾತು ನಮಗೆ ಕಣ್ಣ. ನಮಗೆ ನಮ್ಮ ಲಿಂಗದ ಚಿಂತೆ, ನಮಗೆ ನಮ್ಮ ಭಕ್ತರ ಚಿಂತೆ, ನಮಗೆ ನಮ್ಮ ಆದ್ಯರ ಚಿಂತೆ, ನಮಗೆ ನಮ್ಮ ಚನ್ನಮಲ್ಲಿಕಾರ್ಜುನಯ್ಯನ ಚಿಂತೆಯಲ್ಲದೆ ಲೋಕದ ಮಾತು ನಮಗೆ ಕಣ್ಣ. ಚಿಂತೆ ಯಾರಿಗಿಲ್ಲ? ಅವರವರಿಗೆ ಅವರದೇ ಆದಂತಹ ಚಿಂತೆಗಳಿರುತ್ತೆ. ಲೌಕಿಕರಿಗೆ ಬಡತನ, ಉಣ್ಣುವ, ಉಡುವ, ಇಡುವ, ಹೆಂಡತಿ, ಮಕ್ಕಳು, ಬದುಕು, ಕೇಡು, ಮರಣ ಮುಂತಾದ ಚಿಂತೆಗಳು ಒಂದರ ಈಡೇರಿಕೆಯ ಜೊತೆ ಜೊತೆಗೆ ಹುಟ್ಟಿಕೊಳ್ಳುತ್ತಾ ಬೆಳೆಯುತ್ತಾ ಹೋಗುತ್ತೆ. ಇಂತಿ ಹಲವು ಚಿಂತೆಗಳು ಲೌಕಿಕರನ್ನ ಬಾಧಿಸಿದರೆ ಶಿವಚಿಂತೆಯಲ್ಲಿ ಇತ್ತವರನ್ನ ಕಾಡುವಂತಹ ಚಿಂತೆಗಳೇ ಬೇರೆ. ಶಿವನ ಚಿಂತೆಯಲ್ಲಿ ಇರುವವರ ಸಂಖ್ಯೆ ತೀರಾ ಕಡಿಮೆಯೇ. ಅವರಲ್ಲಿ akkamahadevi ಕೂಡ ಒಬ್ಬರು. ಇವರ ಚಿಂತೆಯ ಪರಿ ಲೋಕಭಿನ್ನವಾದುದು. ಲಿಂಗದ, ಭಕ್ತರ, ಆದ್ಯರ, ಚನ್ನಮಲ್ಲಿಕಾರ್ಜುನನ ಚಿಂತೆಯಲ್ಲದೆ ಬೇರೆ ಚಿಂತೆ ಅಕ್ಕಮಹಾದೇವಿಗೆ ಇಲ್ಲವೇ ಇಲ್ಲ. ಹೀಗಾಗಿ ಲೋಕದ ಮಾತಿನ ಗೊಡವೆಗೆ ಅಕ್ಕ ಹೋಗಲಿಲ್ಲ. ಲೋಕದ ಮಾತು ಕೇಳಿದರೂ ಕೇಳದಂತೆ ಸಮಾಧಾನಿಯಾಗಿ ಇದ್ದರು. ಇದು ಅವರ ವ್ಯಕ್ತಿತ್ವದ ವೈಶಿಷ್ಟ್ಯ. ನಮಗೆ ನಮ್ಮ ಲಿಂಗದ ಚಿಂತೆ, ನಮಗೆ ನಮ್ಮ ಭಕ್ತರ ಚಿಂತೆ, ನಮಗೆ ನಮ್ಮ ಆದ್ಯರ ಚಿಂತೆ, ನಮಗೆ ನಮ್ಮ ಚನ್ನಮಲ್ಲಿಕಾರ್ಜುನಯ್ಯನ ಚಿಂತೆಯಲ್ಲದೆ ಲೋಕದ ಮಾತು ನಮಗೆ ಕಣ್ಣ, ಲೋಕದ ಮಾತು ನಮಗೆ ಕಣ್ಣ. ಮುಂದಿನ podcast ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.